ಮಲ್ಲಾಪುರ ಭೂ ಹೋರಾಟಕ್ಕೆ, ಭ್ರಷ್ಟ ಅಧಿಕಾರಿಗಳಿಗೆ.
ಸರ್ವೆ ನಂಬರ್ 50P1ರಲ್ಲಿ ನಾವು ಸುಮಾರು 30-40 ವರ್ಷದಿಂದ ಊರಿನ ಗ್ರಾಮಸ್ಥರೇ ಅದರಲ್ಲಿ ಅನುಭವದಲ್ಲಿದ್ವಿ.
ಪ್ರಾಣವನ್ನು ಬಿಡುತ್ತೇವೆ, ಭೂಮಿಯನ್ನು ಬಿಡುವುದಿಲ್ಲ. ಪ್ರಾಣವನ್ನು ಬಿಡುತ್ತೇವೆ, ಭೂಮಿಯನ್ನು ಬಿಡುವುದಿಲ್ಲ.
ಭೂಮಿ ನಮ್ಮ ಭೂಮಿ ನಮ್ಮ ಹಕ್ಕು ಅಂತಕ್ಕಂಥ ಉದ್ದೇಶದಿಂದ ಬಹುಜನ ಸಮಾಜ ಪಕ್ಷ ಈ ದಿವಸ ಅವರ ಪರವಾಗಿ ನಿಂತು ನಾವು ಹೋರಾಟಕ್ಕೆ ಇಳ್ತಿದ್ದೇವೆ.
ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಮಲ್ಲಾಪುರ ಭೂ ಹೋರಾಟಕ್ಕೆ.
120 ಮನೆಗಳು ಕಟ್ಟಿದ್ದೀವಿ, ಅದರಲ್ಲಿ ನಾವು ವಾಸ ಇದ್ದೀವಿ. ಆದರೆ ಇತ್ತೀಚೆಗೆ ದಿನಗಳಲ್ಲಿ ಭೂಗಾಳರು ಬಂದು, ಯಾರು ಈ ಮನೆಯಲ್ಲಿರೋದು, ಇದು ನಮ್ಗಾಗಿದೆ, ಮನೆಗಳು ಬಿಡಿಸ್ತೀವಿ ಅಂತ ಬಂದು ಬೆದರಿಕೆಯನ್ನು ಕೂಡ ಹಾಕಿದ್ದಾರೆ.
ಮಲ್ಲಾಪುರ ಭೂ ಹೋರಾಟಕ್ಕೆ, ಭ್ರಷ್ಟ ಅಧಿಕಾರಿಗಳಿಗೆ.
ದಾಖಲೆಗಳು ಇತ್ತೀಚಿನ ದಿನಗಳಲ್ಲಿ ಅದು ಬದಲಾವಣೆ ಆಗ್ತಾ ಇದ್ದಾವೆ. ಅದೊಂದು ಆತಂಕ ಅವ್ರಿಗೆ ಆವರಿಸಿದೆ.
ನಮ್ದು ದೇವನಹಳ್ಳಿ ತಾಲೂಕು ಮಲ್ಲೇಪುರ ಗ್ರಾಮ, ಚನ್ನರಾಯಪಟ್ಟಣ ಹೋಬಳಿ. ಸರ್ವೆ ನಂಬರ್ 50P1ರಲ್ಲಿ ನಾವು ಸುಮಾರು 30-40 ವರ್ಷದಿಂದ ಊರಿನ ಗ್ರಾಮಸ್ಥರೇ ಅದರಲ್ಲಿ ಅನುಭವದಲ್ಲಿದ್ವಿ. ಯಾರೋ ಒಬ್ಬ ಭೂಗಾಳರು ಅದ್ರಾಗ ನಮ್ದಂತ ಬಂದಾಗ ನಾವು ಅದನ್ನ ಗಿಡ ಮರ ಎಲ್ಲ ಒಡೆದು ಜಮೀನಲ್ಲಿ ಬೆಳೆ ಬೆಳ್ಕೊಂಡು ಈಗ ಆ ಜಮೀನಿನಲ್ಲಿ ಮನೆಗಳು ಕಟ್ಕೊಂಡು ವಾಸ ಇದ್ದೀವಿ. 120 ಮನೆಗಳು ಕಟ್ಟಿದ್ದೀವಿ, ಅದರಲ್ಲಿ ನಾವು ವಾಸ ಇದ್ದೀವಿ. ಆದ್ರೆ ಇತ್ತೀಚೆಗೆ ದಿನಗಳಲ್ಲಿ ಭೂಗಾಳರು ಬಂದು, ಯಾರು ಈ ಮನೆಯಲ್ಲಿರೋದು, ಇದು ನಮ್ಗಾಗಿದೆ, ಮನೆಗಳು ಬಿಡಿಸ್ತೀವಿ ಅಂತ ಬಂದು ಬೆದರಿಕೆಯನ್ನು ಕೂಡ ಹಾಕಿದ್ದಾರೆ. ಅದಕ್ಕೆ ನಾವು ಎಲ್ಲ ಒಗ್ಗಟ್ಟಾಗಿ ನಾವು ಒಂದು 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 ಕುಂಟೆ ಜಮೀನು ಕೂಡ ಬಿಡೋದಿಲ್ಲ, ನಮ್ಮದು ಇದು ಜಮೀನು, ನಾವಿದ್ದೀವಿ, ನಿಮ್ಗೆ ಯಾರು ಕೇಳಕ್ಕಂತ ನಾವೆಲ್ಲ ಬೆದರಿಸಿ ಅವ್ರನ್ನೆಲ್ಲ ದೂರ ಹಾಕಿದ್ದೀವಿ. ಅದರಿಂದ ನಾವು ತಕ್ಷಣ ಇದು ಸಂಬಂಧಪಟ್ಟ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳಿಗೂ ಸರ್ಕಾರ ಆದೇಶನೂ ಕೊಟ್ಟಿದೆ, ಜಿಲ್ಲಾಧಿಕಾರಿಗಳಿಗೆ ಕೋರ್ಟ್ನಿಂದ ಎಲ್ಲ ಆದೇಶನೂ ಕೊಟ್ಟಿದ್ರು ಅವರು ಇದುವರೆಗೂ ನಮ್ಗ ಮೇಲೆ ಯಾವುದೋ ಒಂದು ಕ್ರಮನೂ ತಕೊಂಡಿಲ್ಲ, ಇವತ್ತು ಒಂದು ಕೇಸ್ ಕೂಡ ಮಾಡಿರಲ್ಲ. ರಾಜಕೀಯ ಕುತಂತ್ರದಿಂದ ಅವರು ಯಾವುದೇ ಮಾಹಿತಿ ಒಂದು ಕೇಸನ್ನು ಹಾಕಿರಲ್ಲ. ಅದರಿಂದ ನಮ್ಗೆ ನ್ಯಾಯ ಕೊಡ್ಬೇಕಂತ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದ್ದೀವಿ. ಅವರು ಇದುವರೆಗೂ ಸುಮಾರು ವರ್ಷಗಳಿಂದ ಸುಮಾರು ವರ್ಷಗಳಿಂದ, 10 ವರ್ಷದಿಂದ ನಾವು ಅವ್ರನ್ನೇ ಬೇಡಿಕೆ ಮಾಡ್ತಾ ಇದ್ವಿ. ಇದುವರೆಗೂ ಯಾವ್ದು ಒಂದು ಒಂದು ಕಿಂಚಿತ್ತಾದ್ರೂ ನಮ್ಗೆ ಪ್ರಯೋಜನ ಆಗ್ಲಿಲ್ಲ. ಆದ್ರಿಂದ ನಾವು ಅದರಿಂದ ಹೋರಾಟ ಮಾಡ್ತಾ ಇದ್ದೀವಿ ಅಂತ ಹೇಳಿ ನಾವು ನಾವು ನಮ್ಮ
ಅಷ್ಟು ಪ್ರದೇಶದಲ್ಲಿ ಯಾರಿಗೂ ಸಂಬಂಧಪಟ್ಟ ದಾಖಲಾತಿಗಳಿಲ್ಲ.
ಯಾರಿಗೂ ಇಲ್ಲ, ಯಾರಿಗೂ ಇಲ್ಲ. ನಾವು
ಭೂಗಳ್ಳರು ಅಂತ ಹೇಳಿದ್ರೆ, ಭೂಗಳ್ಳರು ಬಂದು ಏನಾದ್ರು JCB ತರ್ತಕ್ಕಂಥದ್ದು, ಅಲ್ಲಿ ಏನಾದ್ರು ಬೇರೆ ಏನಾದ್ರು?
ಬರಲ್ಲ, ಹೇಳ್ದಾರಷ್ಟೇ ಹೊರತು ಬಂದಿಲ್ಲ ಇದುವರೆಗೂ. ನಾವು ಕಾತ್ಕೊಂಡಿದ್ದೀವಿ ಅಲ್ಲಿ ಯಾರು ಬರ್ತಾರಂತ. ನಾವು ಮನೆಗಳಲ್ಲೇ ಇದ್ದೀವಿ, ವಾಸ ಇದ್ದೀವಿ, ಯಾರು ಬಂದಿಲ್ಲ.
ಮಲ್ಲೇಪುರಂ ಗ್ರಾಮದ ಸರ್ವೆ ನಂಬರು 50/P1ರಲ್ಲಿ 56 ಎಕರೆ 21 ಕುಂಟೆ ಏನು ಹಾಲಿ ಗ್ರಾಮದಲ್ಲಿರ್ತಕ್ಕಂಥ 107 ಜನ ವಸತಿಹೀನರು, ಭೂಮಿಹೀನರು, ಇವರು ಅರ್ಜಿಗಳನ್ನು ಕೊಟ್ಟಂತ ಸಂದರ್ಭದಲ್ಲಿ ಮಾನ್ಯ ತಹಸೀಲ್ದಾರ್ 1996ರಲ್ಲಿ ಕೊಟ್ಟಂತ ಆದೇಶವನ್ನ ನೈಜ ಆದೇಶದಂತೆ ಅವರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಮೂಲ ಜನರಿಗೆ ಯಾವ ಕಾರಣಕ್ಕೂ ಕೂಡ ವಂಚನೆ ಆಗಬಾರ್ದು. ಬೇರೆ ರಾಜ್ಯದ ಬೇರೆ ಜನರ ಚಿತಾವಣೆಯಿಂದ ಅವರಿಗೆ ಅನ್ಯಾಯ ಆಗಬಾರ್ದು. ಆ ಭೂಮಿ ನಮ್ಮ ಭೂಮಿ, ನಮ್ಮ ಹಕ್ಕು ಎಂಬತಕ್ಕಂಥ ಉದ್ದೇಶದಿಂದ ಬಹುಜನ ಸಮಾಜ ಪಕ್ಷ ಈ ದಿವಸ ಅವರ ಪರವಾಗಿ ನಿಂತು ನಾವು ಹೋರಾಟಕ್ಕೆ ಇಳ್ತಿದ್ದೇವೆ. ಎಲ್ಲ ಅಧಿಕಾರಿ ವರ್ಗದವರು, ರಾಜಕಾರಣಿಗಳು ಆ ಮುಗ್ಧ ಜನರಿಗೆ ನ್ಯಾಯ ಕೊಡ್ಬೇಕಂತೇಳಿ ಈ ಮೂಲಕ ನಾನು ಮನವಿ ಮಾಡಿಕೊಳ್ತೇನೆ.
ಎಷ್ಟು ವರ್ಷಗಳಿಂದ ಆ ಜಮೀನಲ್ಲಿ ನಾವು
ಸರಿ ಸುಮಾರು 1980ರಿಂದಲೂ ಅದಕ್ಕಿಂತಲೂ ಹಿಂದಲೂ ಕೂಡ ಆ ಪ್ರದೇಶ ಗಿಡ ಗಂಟೆಗಳಿದ್ದಂತ ಸಂದರ್ಭದಲ್ಲಿ ಅದನ್ನು ತೆಗೆದು ಅಗದು ಸಮ ಮಾಡಿ ಇವತ್ತೂ ಕೂಡ ಅವರು ಸ್ವಾಧೀನದಲ್ಲಿದ್ದಾರೆ. ಅಂತವರಿಗೆ ಅನ್ಯಾಯವಾಗಬಾರದು, ಅಂತವ್ರನ್ನ ಒಕ್ಕಲೆಬ್ಬಿಸಬಾರ್ದು. ಅಂತ ಸಂದರ್ಭ ಬಂದಾಗ ಬಹುಜನ ಸಮಾಜ ಪಕ್ಷ ಶತಾಯಗತಾಯ ಆ ಭೂಮಿ ಅವರಿಗೆ ಕೊಡುವಂತ ದಿಕ್ಕಿನಲ್ಲಿ ನಾವು ಕಾರ್ಯಪ್ರವೃತ್ತರಾಗ್ತೇವೆ.